Shetty ಅವ್ರು ಇರ್ಬೋದು, ಯಶ್ ಅವ್ರು ಇರ್ಬೋದು, ಡಾಲಿ ಧನಂಜಯ್ ಅವ್ರು ಇರ್ಬೋದು, ಅವ್ರಿಗೆ ತಾಯಿಯಾಗಿ ಅಭಿನಯಿಸಿರುವಂತಹ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್. ಜೊತೆಗೆ ಅವ್ರು ಯಾವ್ದೋ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಲಕ್ಕಿ ಚಾರ್ಮ್ ತಾರಮ್ಮ. ತಾರಮ್ಮ, ಕಂಗ್ರ್ಯಾಚುಲೇಷನ್ಸ್. ಟ್ರೈಲರ್ ತುಂಬಾ ಚೆನ್ನಾಗಿದೆ, ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ತಾರಮ್ಮ. ಏನ್ ಅನಿಸ್ತಾ ಇದೆ? ಕೋಟಿ ಸಿನಿಮಾದ ಟ್ರೈಲರ್ ಲಾಂಚ್ ಆಗಿದೆ ಇವಾಗ.
ಮೊದಲನೇದಾಗಿ ಕೋಟಿಯ ಕುಟುಂಬಕ್ಕೆ ಹಾಗೂ ಇಲ್ಲಿ ನೆರೆದಿರುವ ಕೋಟಿಯ ಒಳ್ಳೆಯ ಮನಸ್ಸುಳ್ಳ ಎಲ್ಲ ಒಳ್ಳೆಯ ಅಪ್ಪ ಎಲ್ಲರಿಗೂ ಕೂಡ ನಮಸ್ಕಾರ. ಚೆನ್ನಾಗಿ ಕಾಣಿಸ್ತಿದ್ಯಮ್ಮ ನೀನು. ಹೀರೋಯಿನ್ ಕೂಡ ಈ ತರ ಡ್ರೆಸ್ ಹಾಕೊಂಡು ಬಂದಿಲ್ಲ, ಮಿಂಚ್ತಾ ಇದೀಯಾ ಆಕ್ಚುಲಿ.
Thank you Taramma. Thank you Taramma.
ನಾನು ಎಲ್ಲೋ ಹೋಗಿಲ್ಲ ಕಣೆಮ್ಮ, ಇಲ್ಲೇ ಇದ್ದೀನಿ. ಕೋಟಿ ನನ್ನ ಮತ್ತೆ ನನ್ನ ಚಿತ್ರ ಜೀವನದ ಮುಖ್ಯವಾದ ಸಿನಿಮಾಗಳಲ್ಲಿ ಒಂದು. ತುಂಬಾ ತುಂಬಾ thanks. ಮತ್ತೆ ಎಷ್ಟು ಸತಿ ಹೇಳಿದ್ದೀನೋ ಪರಂಗೆ ಗೊತ್ತಿಲ್ಲ. ಪರಂ ಒಬ್ಬ ನಿರ್ದೇಶಕನಾಗಿ ನಿಜವಾಗ್ಲೂ ಸೂಕ್ಷ್ಮ ಮನಸ್ಸುಳ್ಳ ಒಬ್ಬ ವ್ಯಕ್ತಿ ನಿರ್ದೇಶಕರಾದ್ರೆ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಸಿನಿಮಾದಲ್ಲಿ ಅಷ್ಟೇ, ಅದು ಕಾಸ್ಟ್ಯೂಮ್ ಆಗಿರ್ಲಿ, ಮೇಕಪ್ ಆಗಿರ್ಲಿ, ಅಥವಾ ಆರ್ಟ್ ಅಲ್ಲಿ ಮನ್ ಮನೆಯಲ್ಲಿ ಇರುವಂತ ಸಣ್ಣ ಸಣ್ಣ ವಸ್ತುಗಳಾಗಿರ್ಲಿ, ಭಾವನೆಗಳಾಗಿರ್ಲಿ, ಆಕ್ಟಿಂಗ್ ಅಲ್ಲಿ ಏನೇ ಒಂದು ಸಣ್ಣ ಭಾವನೆ ಕ್ಯಾಪ್ಚರ್ ಮಾಡೋದ್ರಲ್ಲಿ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ಎಷ್ಟೇ ಸರಿ ಆಗದಿದ್ರೆ, ಅದೇ ನಾನು ಪರಂಗೆ ಹೇಳ್ತೀನಿ, ಮಗು ತರ ಹಠ ಮಾಡ್ತಾನೆ, ಅದು ಸತ್ಯ. ಬಟ್ ನಗು ಯಾವಾಗ್ಲೂ ಖಂಡಿತ ಇರುತ್ತೆ. ಅದು ಯಾವಾಗ ನೀನ್ ಕೋಪಿಷ್ಟ ಆಗಿದ್ನೋ ನಂಗೆ ನಿಜವಾಗ್ಲೂ ನೋಡಿಲ್ಲ.
ಅದೇನಾಗುತ್ತೆ ಗೊತ್ತಾ ತಾರಮ್ಮ, ಟಿ ಆರ್ ಪಿ ಬರೋ ದಿವ್ಸನೇ ಇಂಟರ್ವ್ಯೂ ಕೇಳಿರ್ತೀನಿ. ಅವ್ರಿಗೆ ಟಿ ಆರ್ ಪಿ ಟೆನ್ಷನ್ ಅಲ್ಲಿ ಇದ್ದಾಗ ಅವರು ಪೋಸ್ಟ್ಪೋನ್ ಮಾಡಿ ಬೈದ್ ಬಿಡ್ತಾರೆ ಇಂಟರ್ವ್ಯೂ ಕೇಳಿದ್ರೆ.
ಟಿ ಆರ್ ಪಿಗೆ ಒಂದು ಭಾವನೆ ಭಾವನೆಗಳಿಗೂ ನನ್ನ ವ್ಯತ್ಯಾಸ ನೋಡ್ಲೇ ಇಲ್ಲ. ಯಾಕೆಂದ್ರೆ ಗೆದ್ದಾಗ್ಲೂ ಪರಂ ಹಾಗೆ ಇರ್ತಾನೆ, ಸೋತ್ ಒಂಥರ ಬೇಜಾರಾದಾಗ್ಲೂ ಹಾಗೆ ಇರ್ತಾನೆ. ನಾನು ಅಫ್ಕೋರ್ಸ್ ಹಠ ಇದೆ, ನಾನು ಅದ್ ಮಾತ್ರ ಸತ್ಯ. ಏನಾದ್ರೂ ಬೇಕು ಅಂದ್ರೆ ಅದು ಬೇಕು ಅಂದ್ರೆ ಕಲಾವಿದರಿಂದ ಪಾತ್ರ ಮಾಡ್ಬೇಕಾದ್ರೆ, ಅಭಿನಯ ಮಾಡ್ಬೇಕಾದ್ರೆ ಅಮ್ಮ ಇದ್ ಬೇಕು ಇದ್ ಬೇಕು ಅಂತ ಕೇಳುವಂತ ಇದು ಆ ತರ ನಿರ್ದೇಶಕರಿದ್ದಾಗ ನಮಗೂ ಕೂಡ ಇನ್ನೂ ಹೆಚ್ಚು ಏನಾದ್ರು ಮಾಡ್ಬೇಕು, ಇನ್ನೇನೋ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅನ್ನೋ ಆಸೆಗಳು ಇದ್ದೇ ಇರುತ್ತೆ. ಆ, ಮತ್ತೆ ಇಡೀ ಪ್ರೊಡಕ್ಷನ್ ಟೀಮ್ ನಿಜವಾಗ್ಲೂ it was very organised. ಎಲ್ಲಿಯೂ ಕೂಡ ಪ್ರೊಡಕ್ಷನ್ ಟೀಮಿಂದ ಎಲ್ಲಿಯೂ ಒಂದು ಸಣ್ಣ ಸಮಸ್ಯೆ ಕೂಡ ಆಗ್ಲಿಲ್ಲ. ತುಂಬಾ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಇಡೀ ಟೀಮ್ಗೆ ನಾನು thanks ಹೇಳ್ಬೇಕು. ಅಸಿಸ್ಟೆಂಟ್, ಅಸೋಸಿಯೇಟ್, ಕ್ಯಾಮ್ರಾಮೆನ್, ಎಲ್ಲಾ ಟೆಕ್ನಿಷಿಯನ್ಗಳು ಕೂಡ ತುಂಬಾ ತುಂಬಾ thanks ಹೇಳ್ಬೇಕು. ಅಂಡ್ ಆರ್ಟಿಸ್ಟ್ ಎಲ್ಲರೂ, ಮೊದಲನೇದಾಗಿ ಧನಂಜಯ ಧನಂಜಯ ಅಫ್ಕೋರ್ಸ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವನ ಜೊತೆ ಆಕ್ಟ್ ಮಾಡೋದು ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಸೇಮೇ ಆಗಿರುತ್ತೆ. ಯಾಕಂದ್ರೆ ಒಂದೇ ಭಾವನೆ ಹಂಚ್ಕೊಳ್ತೀವಿ. ಆದ್ರೆ ಇದು ನಮ್ಮ ಹ್ಯಾಟ್ರಿಕ್ ಕಾಂಬಿನೇಷನ್. ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಇದು ಈ ಪಿಕ್ಚರ್ ಅಲ್ಲಿ ಕೂಡ ನಮ್ಮ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ. ಹಾಗೆ ಹೀರೋಯಿನ್ ಜೊತೆ ಹೆಚ್ಚು ಸೀನ್ಗಳಿಲ್ಲ, ಆದ್ರೂ ಲಾಸ್ಟ್ ಸೀನ್ ಚೆನ್ನಾಗಿತ್ತು. ಬಟ್ ಚೆನ್ನಾಗಿ ಕಾಣಿಸ್ತಾಳೆ ಮುದ್ ಮುದ್ದಾಗಿ. ಮತ್ತೆ ಅವರಿಬ್ರು ನನ್ನ ಮಕ್ಳು ಇನ್ನಿಬ್ರಿದ್ದಾರೆ, ಅವರು very very cute and very talented. ತುಂಬಾ ಖುಷಿ ಅನಿಸ್ತು. ಇಡೀ ಫ್ಯಾಮಿಲಿ ನಮ್ಗೆ ನಿಜವಾಗ್ಲೂ ಫ್ಯಾಮಿಲಿ ತರ ಬಾಂಡಿಂಗ್ ಆಗೋಗಿತ್ತು. ದಿನ ಶೂಟಿಂಗು ಮತ್ತೆ ಹೋಗ್ಬೇಕಾದ್ರೆ ಅದೇ ಬಾಂಡಿಂಗ್ ಅಲ್ಲಿ ಇತ್ತು. ಅದಾದ್ಮೇಲೆ ರಮೇಶ್ ಚಂದ್ರ, ನೀನ್ ನಾನು ಅವತ್ತು ಹೇಳಿದೆ, ಅವನೊಂದು ಅಪಿಯರೆನ್ಸೇ ಸಾಕು, ಗೆಟಪ್ ಒಂದ್ ಒಂದ್ ಶಾರ್ಟ್ ಹಿಂಗ್ ಬಂದ್ರೆ ಸಾಕು, ಸೂಪರ್ ಕಾಣಿಸ್ತೀಯ ರಮೇಶ. ಅಂಡ್
ಇವತ್ತು ಬೇರೆ ಗೆಟಪ್ ಅಲ್ಲಿ ಬಂದಿದ್ದಾರೆ ನೋಡಿ ತಾರಮ್ಮ.
ಇಲ್ಲ, ಇತ್ತೀಚೆಗೆ ಹೀಗೆ ಬರ್ತಾನ ನಿನ್ನ. ಅದಕ್ಕೆ ಶ್ರುತಿಗೆ ನಾವು thanks ಹೇಳ್ಬೇಕು. ಆಕ್ಚುಲಿ ಇಷ್ಟೊಂದು ಡ್ರೆಸ್ ಸೆನ್ಸ್ ಎಲ್ಲ ಇವನಿಗೆ ಇರ್ಲಿಲ್ಲ, ಬಹುಶಃ ಅದೆಲ್ಲ ಶ್ರುತಿಯಿಂದನೇ ಆಗಿರೋದು ಅಂತ ನಾನು ಭಾವಿಸ್ತೀನಿ. ಅವಳು ಶ್ರುತಿ ನಾಯ್ಡುಗ್ ನಾನು thanks ಹೇಳ್ತೀನಿ. ಮತ್ತೆ ಇನ್ನೆಲ್ರು. ಆಮೇಲೆ ಕೆ ಆರ್ ಜಿ, ನೀನ್ ಹೇಳಿದ್ಯಲ್ಲ ನಾನು ಲಕ್ಕಿ ಚಾರ್ಮ್ ಆಗೆ, ಕೆ ಆರ್ ಜಿ ಕೂಡ ಅವರಿಬ್ರು ಕಾರ್ತಿಕ್ ಮತ್ತೆ ಯೋಗಿ ಇಬ್ರು ಲಕ್ಕಿ ಚಾರ್ಮ್ಗಳು. ಅವ್ರು ಯಾವುದೇ ಸಿನಿಮಾ ಮಾಡಿರ್ಲಿ ಅದು ನಮ್ಮ ಸಿನಿಮಾ ಅಂತ ಹೇಳಿ ಒಂದ್ ರೀತಿಯಾಗಿ ಆ ಹೃದಯಕ್ಕೆ ಮನಸ್ಸಿಗೆ ಹತ್ರ ತಗೊಂಡು ಕೆಲಸ ಮಾಡ್ತಾರೆ. ಅಫ್ಕೋರ್ಸ್ ನೀವು ನೀವು ಈ ಚಿತ್ರಕ್ಕೆ ದೊಡ್ಡ ಶಕ್ತಿಯಾಗಿ ಬಂದಿದ್ದೀರಿ, ತುಂಬಾ ತುಂಬಾ thanks. ಹಾಗೆ ನನ್ನೆಲ್ಲ ಸಿನಿಮಾ ಪತ್ರಕರ್ತರಿಗೂ ಕೂಡ ಆ, ಇವತ್ತು ನೋಡುವಂತ ಒಂದು ಸುಯೋಗ ಸಿಕ್ತು. ಇದು ಟ್ರೈಲರ್ ನಾನು ಧನಂಜಯಿಗೆ ಕೇಳ್ತಿದ್ದೆ, ಈ ಟೀಸರ್ಗೂ ಟ್ರೈಲರ್ಗೂ ಏನ್ ಡಿಫ್ರೆನ್ಸು, ನನ್ಗೆ ಇದು ಗೊತ್ತಾಗಲ್ಲ ಅಂತ. ಟೀಸರ್ ಚಿಕ್ಕದಾಗಿರುತ್ತೆ, ಟ್ರೈಲರ್ ದೊಡ್ಡದಾಗಿರುತ್ತೆ, ಅದೇ ಸಮಯ ಅಂತ ಹೇಳೋ ಹೇಳಿದ್ರು. ಅದೇ ಅದೇ ಯಾಕಂದ್ರೆ ನಮ್ಗಿಲ್ಲ ಇದೆಲ್ಲ ನಮ್ಗೆ ಗೊತ್ತಿರ್ತಿರ್ಲಿಲ್ಲ ಟೀಸರ್ ಅಂದ್ರೆ. ಈಗಂತೂ ತುಂಬಾ ಈ ತರದ್ದು ಈವೆಂಟ್ಸು ಜಾಸ್ತಿ ಆಗುತ್ತೆ, ನಿಮ್ಮನ್ನ ಆವಾಗ ಆವಾಗ ಭೇಟಿ ಮಾಡ್ತಾ ಇರ್ಬೋದು ಈ ತರದ ಒಂದೊಂದು ಕಾರಣಗಳನ್ನ ಇಟ್ಕೊಂಡು. ಬಟ್ ತುಂಬಾ ತುಂಬಾ thanks. ನನಗೆ ಗೊತ್ತು ನೀವೆಲ್ಲರೂ ಪರಂ ನಿಮ್ಮ ಕುಟುಂಬದವನು, ಮೊದಲು ನಿಮ್ಮಿಂದನೇ ಜೀವನನ ಸ್ಟಾರ್ಟ್ ಮಾಡಿದವರು. ಅದಕ್ಕೋಸ್ಕರ ಪರಂಗೆ ಯಾವಾಗ್ಲೂ ಜೊತೆಯಾಗಿರ್ತೀರಿ, ಅವನಿಗೆ ಶಕ್ತಿ ಕೊಡ್ತೀರಿ, ಬೆನ್ ತಟ್ತೀರಿ ಅಂತ ಗೊತ್ತು. ಈ ಪಿಕ್ಚರ್ ರಿಲೀಸ್ ಆದ್ಮೇಲೆ ಖಂಡಿತವಾಗ್ಲೂ ನೀವೆಲ್ಲರೂ ಮೆಚ್ಕೊಂಡೇ ಮೆಚ್ಕೊಳ್ತೀರಿ. ನೀವಷ್ಟೇ ಅಲ್ಲ, ನಿಮ್ಮಿಂದ ಕರ್ನಾಟಕ ಜನತೆಗೆ ಇನ್ನಿಷ್ಟು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತೀರಿ. ಇದು ದೊಡ್ಡ ಯಶಸ್ವಿ ಆಗ್ಬೇಕು ಈ ಚಿತ್ರ. ಹಾಗೆ ಈ ಪ್ರೊಡಕ್ಷನ್ ಜಿಯೋ ಅವರು ವೆರಿ ಕಮಿಟೆಡ್ ಪ್ರೊಡ್ಯೂಸರ್ಸ್, ಅವರಿಗೂ ಮತ್ತೆ ಈ ಈ ಸಂಸ್ಥೆಯಿಂದ ಹತ್ತಾರು ಚಿತ್ರಗಳು ಬೇಗ ಬೇಗ ಬೇಗ, ಅಂದ್ರೆ ಥಿಯೇಟರ್ಗೆ ಸಿನಿಮಾ ಇಲ್ಲ ಅಂತಾರಲ್ಲ ಆ ತರ, ಆದ್ರೆ ಬೇಗ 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 ಸಿನಿಮಾಗಳಾಗ್ಬೇಕು ಅಂತ ಕೇಳ್ಕೊಳ್ತಾ ಆಲ್ the best ಹೇಳ್ತೀನಿ.
Thank you Taramma, thank you very much. ಹದ್ನಾಲ್ಕನೇ ತಾರೀಕು ನಿಮ್ಮನ್ನ ಈ ಇಡೀ ಕಲಾವಿದರನ್ನ ಥಿಯೇಟರ್ ಅಲ್ಲಿ ಕಣ್ತುಂಬಿಕೊಳ್ಳೋದಕ್ಕೆ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ. Thank you very much Taramma.
Thank you Janhvi, thanks. ನೀನೇನೋ ಇದ್ರಲ್ಲಿ ಪ್ರಶ್ನೆ ಬರ್ಕೊಂಡು ಇಟ್ಕೊಂಡಿದ್ಯೇನೋ ಅನ್ಕೊಂಡು. Thank you ಅಮ್ಮ.
Thank you.